ಸೊ ಗೈಸ್, ನಿಮಗೆ ಆಗಿಲ್ಲ ಅಂದರೆ ಯೂಟ್ಯೂಬ್ನ ಬಿಟ್ಬಿಡಿ, ಓಕೆನಾ? ಸೊ ಇದು ಹತ್ತು ತಪ್ಪು ಏನಿದೆ ನಾನು ನಿಮಗೆ ಏನು ತಿಳಿಸ್ಕೊಡ್ತೀನಿ ಅದನ್ನು ಅಂತೂ ಮಾಡೋಕ್ಕೆ ಹೋಗ್ಬಿಡಿ, ಓಕೆನಾ? ಈಗ ನೈಂಟಿ ನೈನ್ ಪರ್ಸೆಂಟ್ ಯೂಟ್ಯೂಬರ್ಸ್ ಏನಕ್ಕೆ ಫೇಲ್ ಆಗ್ತಾರೆ? ಈ ಟೆನ್ ತಪ್ಪೇನಿರುತ್ತೆ ಅದರಲ್ಲಿ ಯಾವುದಾದ್ರೂ ಒಂದು ಮಾಡ್ತಾ ಇರ್ತಾರೆ, ಅದಕ್ಕೆ ಅವರು ಸಕ್ಸಸ್ ಆಗ್ತಾ ಇರಲ್ಲ, ಓಕೆನಾ? ಈ ಹತ್ತು ಇಂಪಾರ್ಟೆಂಟು ಏನು ತಪ್ಪುಗಳು ನೀವು ನಿಮ್ಮ ಚಾನಲಲ್ಲಿ ಮಾಡಬಾರ್ದು ಎಲ್ಲ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ ಒಂದೊಂದಾಗಿ. ಸೊ ನೋಡಿ ಕರೆಕ್ಟಾಗಿ ಕಲ್ತ್ಕೊಳ್ಳಿ, ಓಕೆನಾ? ತುಂಬ ಜನ ಬಂದುಬಿಟ್ಟು ಆ ತಪ್ಪೇನಿರುತ್ತೆ ಅವ್ರಿಗೆ ಗೊತ್ತೇ ಇರಲ್ಲ, ಮಾಡ್ತಾ ಇರ್ತಾರೆ ಬಟ್ ಗೊತ್ತೇ ಇರಲ್ಲ ಅದು ಏನು ತಪ್ಪು, ಏನಕ್ಕೆ ಮಾಡಬಾರ್ದು ನಾವು ಅಂತ, ಓಕೆನಾ? ಸೊ ಒಂದೊಂದಾಗಿ ಡೀಟೇಲ್ಸಾಗಿ ನಾನು ನಿಮಗೆ ಹತ್ತು ತಪ್ಪು ಏನಿದೆ ಇದು ಮಾಡಬಾರ್ದು ನೀವು, ನಾನು ಡೀಟೇಲ್ಸಾಗಿ ನಿಮಗೆ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು. ಆಮೇಲೆ ನೀವು ಹೋಗ್ಬಿಟ್ಟು ಆ ತಪ್ಪನ್ನ ಮಾಡಲ್ಲ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಎಲ್ಲಿ ಸ್ಕ್ರೀನ್ ಶಾಟ್ನ ಹಾಕಿದ್ದೀನಲ್ಲ, ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಅದರ ಜೊತೆಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಮೊದಲನೇ ತಪ್ಪು ಯೂಶ್ವಲಿ ಎಲ್ಲರೂ ಮಾಡೋದು ಏನಂದರೆ ಇನ್ಕನ್ಸಿಸ್ಟೆನ್ಸ್ ಆಗಿರೋದು, ಓಕೆನಾ? ಇನ್ಕನ್ಸಿಸ್ಟೆನ್ಸ್ ಅಂದರೆ ಏನು? ಲೈಕ್ ಈಗ ಅಂದ್ಕೊಳ್ಳಿ ಅವ್ರಿಗೆ ಮನಸ್ಸಿಗೆ ಬಂದಾಗ ವೀಡಿಯೋನ ಅಪ್ಲೋಡ್ ಮಾಡೋದು. ಅಂದ್ಕೊಳ್ಳಿ ಈಗ ನಾನು ಇವತ್ತು ಫ್ರೀ ಇದ್ದೀನಿ, ಸೊ ಇವತ್ತು ನಾನು ಒಂದು ವೀಡಿಯೋನ ಪೋಸ್ಟ್ ಮಾಡಿಬಿಡ್ತೀನಿ, ಸೊ ಇನ್ನು ನೆಕ್ಸ್ಟ್ ಯಾವಾಗ ಫ್ರೀ ಆಗ್ತೀನಿ ಆವಾಗ ಪೋಸ್ಟ್ ಮಾಡಿಬಿಡ್ತೀನಿ ವೀಡಿಯೋ ಮಾಡಿ. ಸೊ ಇವತ್ತು ಫ್ರೀ ಇದ್ದೀನಿ ಮಾಡಿಬಿಟ್ಟು ಹನ್ನೆರಡು ಗಂಟೆಗೆ ಆ ಥರ ಅಪ್ಲೋಡ್ ಮಾಡೋದು, ಯಾವಾಗ ಬೇಕು ಆವಾಗ ಅವ್ರಿಗೆ ಇಷ್ಟ ಬಂದಿದ್ದ ಟೈಮಿಗೆ ಅಪ್ಲೋಡ್ ಮಾಡೋದು ವೀಡಿಯೋನ, ಓಕೆನಾ? ಇದು ಬಂದುಬಿಟ್ಟು ಏನಾಗುತ್ತೆ, ಇದರಿಂದ ನಿಮ್ಮ ಚಾನಲ್ ಗ್ರೋ ಆಗಲ್ಲ, ಓಕೆನಾ? ತುಂಬ ಜನ ಬಂದುಬಿಟ್ಟು ಈ ತಪ್ಪನ್ನ ಮಾಡ್ತೀರಾ, ಬಟ್ ಈ ತಪ್ಪನ್ನ ಮಾಡಬೇಡಿ, ಓಕೆನಾ? ಕನ್ಸಿಸ್ಟೆನ್ಸ್ ಆಗಿರಿ, ಓಕೆನಾ? ಆಗ ಬಂದುಬಿಟ್ಟು ನಿಮ್ಮ ಚಾನಲ್ ಏನಾಗುತ್ತೆ, ನೀವು ಕಲಿತೀರಾ ಆ್ಯಂಡ್ ನಿಮ್ಮ ಚಾನಲ್ನು ಹೋಗ್ತಾ ಹೋಗ್ತಾ ಮುಂದಕ್ಕೆ ಗ್ರೋ ಆಗುತ್ತೆ. ಸೊ ಮೊದಲನೇ ತಪ್ಪು ಬಂದುಬಿಟ್ಟು ಇದು ಮಾಡ್ತೀರಾ. ಹೊಸ ಹೊಸ ಯೂಟ್ಯೂಬರ್ಸ್ ಏನಿರ್ತೀರ ಅವ್ರು ಮಾಡೋದೇ ಫಸ್ಟ್ ಇದು, ಓಕೆನಾ? ಇಲ್ಲ ನೀವು ತುಂಬ ಜನ ಕೆಲ್ಸಕ್ಕೆ ಹೋಗ್ತಿ ಇರ್ತಾರೆ, ಅವರು ಕೂಡ ಹಂಗೆ ಮಾಡೋದು, ಇಲ್ಲ ನಾನು ಈ ಥರ ಮಾಡ್ತೀನಿ ಅಂತ. ಬಟ್ ನೀವು ಕನ್ಸಿಸ್ಟೆನ್ಸ್ ಅಂದರೆ ಏನಂದರೆ, ಲೈಕ್ ಈಗ ಒಂದಿನಕ್ಕೊಂದ್ಸಲ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ರೆ the daily video upload ಮಾಡಿ ಸೇಮ್ ಟೈಮ್ ಜೊತೆಗೆ, ಓಕೆನಾ? ಸೊ ಎರಡು ದಿನಕ್ಕೊಂದ್ಸಲ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದರೆ ಎರಡು ದಿನಕ್ಕೊಂದ್ಸಲ ವೀಡಿಯೋ ಬರಲೇಬೇಕು ಸೇಮ್ ಟೈಮಲ್ಲಿ. ಸೊ ಅದೇ ಥರ ಇನ್ನು ಇನ್ನು ಕೆಲವೊಬ್ಬರು ಒಂದು ವೀಕಿಗೆ ಒಂದ್ಸಲ ವೀಡಿಯೋನ ಅಪ್ಲೋಡ್ ಮಾಡ್ತಾರೆ. ಸೊ ಒಂದು ವೀಕಿಗೆ ಒಂದ್ಸಲ ಮಾಡಿ ಸೇಮ್ ಟೈಮಲ್ಲಿ ಮಾಡಿ, ಓಕೆನಾ ಗೈಸ್? ಸೊ ಫಸ್ಟ್ನೇ ತಪ್ಪು ಮಾಡೋದು ಇದು. ಸೊ ಎರಡನೇ ತಪ್ಪಾಗಿ ನಾವು ಮಾತಾಡೋದಾದರೆ ವೀಕ್ ಥಂಬ್ನೇಲ್ ಮತ್ತು ಟೈಟಲು. ಸೊ ತುಂಬ ಜನ ಬಂದುಬಿಟ್ಟು ವೀಡಿಯೋ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಓಕೆನಾ? ಬಟ್ ಅವ್ರು ಏನು ಮಾಡಿರ್ತಾರೆ, ಅವ್ರ ಥಂಬ್ನೇಲೇ ಹಾಕೋದಿಲ್ಲ, ಓಕೆನಾ? ಆ್ಯಂಡ್ ಟೈಟಲಲ್ಲಿ ಬಂದುಬಿಟ್ಟು ಅವ್ರಿಗೆ ಇಷ್ಟ ಬಂದಿದ್ದು ಮನ್ಸಿಗೆ ಬಂದಿದ್ದು ಬರೆದು ಬಿಡ್ತಾರೆ, ಏನೋ ಒಂದು ಟೈಟಲ್ನ ಬರೆದು ಬಿಡ್ತಾರೆ, ಓಕೆನಾ? ಇದರಿಂದ ಏನಾಗುತ್ತೆ, ನಿಮ್ಮದು ಆಡಿಯನ್ಸ್ ಕ್ಲಿಕ್ ಮಾಡಲ್ಲ, ನಿಮ್ಮದು ಆಡಿಯನ್ಸ್ ಏನಿರ್ತಾರೆ ಕ್ಲಿಕ್ ಮಾಡಲ್ಲ. ನಿಮಗೆ ಕ್ಲಿಕ್ ಬರಬೇಕು, ನಿಮ್ಮ ವೀಡಿಯೋ ನೋಡಬೇಕಂದ್ರೆ ಫಸ್ಟು ನಿಮ್ಮ ಥಂಬ್ನೇಲ್ ಬಂದುಬಿಟ್ಟು ಇರಬೇಕು ವೀಡಿಯೋದಲ್ಲಿ. ತುಂಬ ಜನ ಥಂಬ್ನೇಲೇ ಹಾಕಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ಥಂಬ್ನೇಲ್ ಅಂದರೆ ಏನು, ನಾವು ಹಾಕೋದು ಹೆಂಗೆ ಏನು ಎತ್ತ ಅಂತಲೇ ಗೊತ್ತಿರಲ್ಲ. ಬಟ್ ಥಂಬ್ನೇಲ್ ಹಾಕೋದು ತುಂಬ ಇಂಪಾರ್ಟೆಂಟು. ನಿಮ್ಮ ವೀಡಿಯೋ ಓಡಬೇಕಂದ್ರೆ ಆಡಿಯನ್ಸ್ ಏನಿದೆ ಕ್ಲಿಕ್ ಮಾಡಬೇಕಂದ್ರೆ ನಿಮ್ಮ ವೀಡಿಯೋದಲ್ಲಿ ಥಂಬ್ನೇಲ್ ಹಾಕೋದು ತುಂಬ ಇಂಪಾರ್ಟೆಂಟು. ಆ್ಯಂಡ್ ಥಂಬ್ನೇಲ್ ಏನಿದೆ ಅದು I catchy ಆಗಿ ಮಾಡಿ, ಬೆಟರ್ ಆಗಿ ಮಾಡಿ ಕಲೀರಿ. ನಿಮಗೆ ಥಂಬ್ನೇಲ್ ಮಾಡೋಕ್ಕೆ ಬರಲ್ಲ ಅಂದರೆ ತುಂಬ ವೀಡಿಯೋಸ್ ಬಂದುಬಿಟ್ಟು ಸಿಕ್ಬಿಡುತ್ತೆ ನಿಮಗೆ ಯೂಟ್ಯೂಬಲ್ಲಿ, ನೋಡಿಕೊಂಡು ಡೈಲಿ ಒಂದೊಂದು ಮಾಡಿ ಹಾಕಿ, ಓಕೆನಾ? ಬಟ್ ಹಾಕದೇ ಇರಬೇಡಿ ಥಂಬ್ನೇಲ್ನ, ಥಂಬ್ನೇಲ್ ಹಾಕಿ ಆ್ಯಂಡ್ ಅದ್ರ ಜೊತೆಗೂ ಟೈಟಲ್ಲು ಕೂಡ ಥಿಂಕ್ ಮಾಡಿಬಿಟ್ಟು ಏನಿದೆ ವಿಡಿಯೋ ರಿಲೇಟೆಡ್ ಏನಿದೆ ಅದ್ರ ರಿಲೇಟೆಡ್ ಕೀವರ್ಡ್ಸ್ ಥರ ಥಂಬ್ನೇಲ್ಗಳನ್ನ ಹಾಕಿ. ಆಗೋಗ್ಬಿಟ್ಟು ನಿಮ್ದು ಏನಾಗುತ್ತೆ, ಕ್ಲಿಕ್ ಬೈಟು ಬರುತ್ತೆ. ಇಲ್ಲ ಕೆಲವೊಬ್ಬರು ಥಂಬ್ನೇಲ್ ನೋಡಿಲ್ಲ ಅಂದರೆ ಟೈಟಲ್ ಆದರೂ ನೋಡಿಬಿಟ್ಟು ಕ್ಲಿಕ್ ಮಾಡ್ತಾರೆ. ಸೊ ನೀವು ಎರಡೂ ಬಂದುಬಿಟ್ಟು ಥಂಬ್ನೇಲು ಹಾಕಿಲ್ಲ, ಟೈಟಲ್ಲು ಏನು ಬೇಕಂಗೆ ಬರ್ದಿದ್ದೀರಾ ಅಂದರೆ ನಿಮ್ಮ ವೀಡಿಯೋ ಮೇಲೆ ಕ್ಲಿಕ್ ಬೈಟ್ ಬರಲ್ಲ ಆ್ಯಂಡ್ ವ್ಯೂಸು ಬರಲ್ಲ, ಓಕೆನಾ? ಎರಡನೇ ತಪ್ಪು ಬಂದುಬಿಟ್ಟು ಆಡಿಯನ್ಸ್ I mean ಯಾರು ಕ್ರಿಯೇಟರ್ಸ್ ಇರ್ತಾರೆ ಮಾಡೋದು ಇದು, ಓಕೆನಾ? ನಾವು ಮೂರನೇ ತಪ್ಪು ಬಗ್ಗೆ ಮಾತಾಡೋದಾದರೆ ಎಸ್ ಸಿ ಒನೇ ಮಾಡಲ್ಲ. ಈಗ ಅಂದ್ಕೊಳ್ಳಿ, ಈಗ ನಿಮ್ಮದು ಬಂದ್ಬಿಟ್ಟು ಈಗೀಗ ಸ್ಟಾರ್ಟ್ ಮಾಡಿದ್ದೀರಾ ನೀವು ಚಾನಲು, ಬಟ್ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ನ ನೋಡಿಬಿಟ್ಟು ಅವರೆಲ್ಲ ಎಸ್ ಸಿ ಒ ಮಾಡಲ್ಲ, ಅವರೆಲ್ಲ ಕೀವರ್ಡ್ಸ್ ಹಾಕಲ್ಲ, ನಾನು ಯಾಕೆ ಹಾಕಲಿ ಅಂತ ತುಂಬ ಜನ ಮನಸ್ಸಲ್ಲಿ ಇರ್ಬೋದು. ಬಟ್ ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತಾರೆ ಅವ್ರು ಎಸ್ ಸಿ ಒ ಮಾಡಿಲ್ಲ ಅಂದ್ರೆ ಅವ್ರದ್ದು ಓಡ್ಬಿಡುತ್ತೆ. ಯಾಕೆ ಹೇಳಿ ವೀಡಿಯೋ ಓಡ್ಬಿಡುತ್ತೆ? Because ಅವ್ರದ್ದು ಒಂದು ಆಡಿಯನ್ಸ್ ಬೇಸ್ ಇರುತ್ತೆ, ಓಕೆನಾ? ನಿಮ್ಮ ಹತ್ರ ಏನಿರುತ್ತೆ, ಆಡಿಯನ್ಸ್ ಇರ್ತಾವ ಸ್ಟಾರ್ಟಿಂಗಲ್ಲಿ? ಇರಲ್ಲ. ನಿಮ್ಮ ಹತ್ರ ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ಅಷ್ಟು ಸಬ್ಸ್ಕ್ರೈಬರ್ಸು ಇರಲ್ಲ, ಅಷ್ಟು ಆಡಿಯನ್ಸು ಇರಲ್ಲ. ಬಟ್ ನೀವು ಎಸ್ ಸಿ ಒ ಮಾಡೋದು ತುಂಬ ಇಂಪಾರ್ಟೆಂಟು. ಎಸ್ ಸಿ ಒ ಮಾಡಿದರೆ ಆಗ ಬಂದುಬಿಟ್ಟು ನಿಮ್ಮ ವೀಡಿಯೋ ಏನಿರುತ್ತೆ ರ್ಯಾಂಕಲ್ಲಿ ಬರುತ್ತೆ, ಇಲ್ಲ ಸರ್ಚ್ ಲಿಸ್ಟಲ್ಲಿ ಹೋಗುತ್ತೆ, ಓಕೆನಾ? ಈಗ ನಿಮ್ಮದು ಮಿಲಿಯನ್ಸಲ್ಲಿ ಸಬ್ಸ್ಕ್ರೈಬರ್ಸ್ ಯಾರಿರ್ತಾರೆ ಅವ್ರು ಎಸ್ ಸಿ ಒ ಮಾಡಿಲ್ಲ ಅಂದರೂ ಅವ್ರದ್ದು ವೀಡಿಯೋ ನಡೆದು ಬಿಡುತ್ತೆ. ಬಟ್ ಈಗೀಗ ಯಾರು ಚಾನೆಲ್ ಸ್ಟಾರ್ಟ್ ಮಾಡಿದ್ದೀರಾ, ಕಮ್ಮಿ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸೊ ಅವರು ಎಸ್ ಸಿ ಒ ಮಾಡೋದು ತುಂಬ ಇಂಪಾರ್ಟೆಂಟು, ಓಕೆನಾ? ಇದ್ರ ಮೇಲೆ ಒಂದು ಸ್ವಲ್ಪ ಫೋಕಸ್ ಮಾಡಿ ಎಸ್ ಸಿ ಒ ಮೇಲೆ ಏನು ಎತ್ತ ಅಂತ ಕಲಿತ್ಕೊಳ್ಳಿ. ಏನು ಎಸ್ ಸಿ ಒ ಅಂದರೆ ಏನು ಅಂತ ಕಲ್ತ್ಕೊಳ್ಳಿ. ತುಂಬ ಜನಕ್ಕೆ ಎಸ್ ಸಿ ಒ ಅಂದರೆ ಏನಂತಲೇ ಗೊತ್ತಿರಲ್ಲ. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ಎಸ್ ಸಿ ಒ ಅಂದರೆ ಏನು, ಅದು ಹೆಂಗೆ ಮಾಡಬೇಕು, ಏನು ಎತ್ತ ಅಂದರೆ ನನ್ನ ಚಾನಲಲ್ಲಿ ವೀಡಿಯೋ ಇದೆ ಎಸ್ ಸಿ ಒ ಹೆಂಗೆ ಮಾಡೋದು ಏನು ಎತ್ತ ಅಂತ. ಸೊ ನೀವು ಹೋಗ್ಬಿಟ್ಟು ಅದನ್ನು ಚೆಕ್ಔಟ್ನ ಮಾಡ್ಕೊ ಮಾಡ್ಕೊಳ್ಳಿ, ಓಕೆನಾ? ಬಟ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಎಸ್ ಸಿ ಒ ಮಾಡಿ ಹಾಕೋದು ತುಂಬ ಇಂಪಾರ್ಟೆಂಟು, ಓಕೆನಾ ಗೈಸ್? ಅದಾದಮೇಲೆ ನಮ್ಮದು ನಾಲ್ಕನೇ ತಪ್ಪು ಆಡಿಯನ್ಸ್ ಮಾಡೋದು ಏನಂದರೆ ವೀಡಿಯೋನ ಸರಿಯಾಗಿ ಸೆಲೆಕ್ಟ್ ಮಾಡದೇ ಇರೋದು. ನೀವು ಯಾವ ಟಾಪಿಕ್ ಬಗ್ಗೆ ನೀವು ವೀಡಿಯೋ ಮಾಡ್ತೀರಾ, ಲೈಕ್ ಅಂದ್ಕೊಳ್ಳಿ ಈಗ ಏನು ಮಾಡ್ತಾರೆ ತುಂಬ ಜನ ಹೊಸ ಯೂಟ್ಯೂಬರ್ಸು, ಈಗ ಒಬ್ಬರು ಏನಾದರೂ ಒಂದು ವೀಡಿಯೋ ಮಾಡ್ತಾಯಿದ್ರೆ ಅವರಿಂದ ಇನ್ಸ್ಪೈರ್ ಆಗಿ ಆ ವೀಡಿಯೋ ಮಾಡ್ತಾರೆ, ಓಕೆನಾ? ಅದನ್ನು ಈ ಅದು ಬಂದುಬಿಟ್ಟು ಮಾಡಿ ಹಾಕಾದ್ಮೇಲೆ ಅದರಲ್ಲಿ ವ್ಯೂಸ್ ಬಂದಿರಲ್ಲ. ಸೊ ಇವ್ರು ಮಾಡಿ ಏನು ಮಾಡ್ತಾರೆ ಆಗ ಆಡಿಯನ್ಸ್ ಏನು ಥಿಂಕ್ ಮಾಡ್ತಾರೆ, ಇದರಲ್ಲಿ ವ್ಯೂಸೇ ಬರ್ತಾಯಿಲ್ಲ, ನಾನು ಬೇರೆ ಬೇರೆ ಯಾರಾದರೂ ನೋಡಿಬಿಟ್ಟು ಲೈಕ್ ಗೇಮಿಂಗ್ ಚಾನಲ್ ಯಾರಾದರೂ ಮಾಡಿದರೆ ಅದರಲ್ಲಿ ವ್ಯೂಸ್ ಚೆನ್ನಾಗಿದೆ, ಓಕೆ ನಾನು ಇವತ್ತು ಗೇಮಿಂಗ್ ಮಾಡಿಬಿಡ್ತೀನಂತ. ಬಟ್ ಅದರಲ್ಲೂ ವ್ಯೂಸ್ ಸಿಕ್ಕಿಲ್ವಾ, ನೆಕ್ಸ್ಟ್ ಡೇ ಬಂದುಬಿಟ್ಟು ಟೆಕ್ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಅವ್ರದ್ರಲ್ಲಿ ತುಂಬ ಮಿಲಿಯನ್ಸಲ್ಲಿ ವ್ಯೂಸ್ ಹೋಗಿರುತ್ತೆ, ಓ ಟೆಕ್ಕಲ್ಲಿ ತುಂಬ ಚೆನ್ನಾಗಿದೆ ನಾನು ಟೆಕ್ಕೇ ಮಾಡಿಬಿಡ್ತೇನೆ ಅಂತ ಈ ಥರ ಮಿಕ್ಸಪ್ ಮಿಕ್ಸಪ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀರಾ.
ಬಟ್ ಒಂದು ಕರೆಕ್ಟಾಗಿ ನೀಶ್ನ ಸೆಲೆಕ್ಟ್ ಮಾಡ್ಕೊಳ್ಳಲ್ಲ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ ಫಸ್ಟೇ ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಅದ್ರ ಮೇಲೆ ಫೋಕಸ್ ಮಾಡಿ. ನಿಮಗೆ ಯಾವುದು ಇಂಟ್ರೆಸ್ಟ್ ಇಲ್ಲ ಇದೆ, ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಈಗ ಅಂದ್ಕೊಳ್ಳಿ ನಿಮಗೆ ಟೆಕ್ಕಲ್ಲಿ ಟೆಕ್ ವೀಡಿಯೋಸ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂದ್ಕೊಳ್ಳಿ, ಓಕೆನಾ? ಸೊ ಅದ್ರ ಮೇಲೆ ಫೋಕಸ್ ಮಾಡಿಬಿಟ್ಟು ಅದೇ ಟಾಪಿಕಲ್ಲಿ ವೀಡಿಯೋಸ್ನ ಡೈಲಿ ಕನ್ಸಿಸ್ಟೆನ್ಸ್ ಆಗಿ ಮಾಡ್ತಾ ಹೋಗಿ. ಆಗ ಬಂದುಬಿಟ್ಟು ನಿಮ್ದು ಏನಾಗುತ್ತೆ, ಒಂದು ಸ್ವಲ್ಪ ಚಾನಲ್ ಹೋಗಿ ಮುಂದಕ್ಕೆ ಗ್ರೋ ಆಗುತ್ತೆ, ಓಕೆನಾ? ಸೊ ನಿಮಗೆ ಇಷ್ಟ ಬಂದಿದ್ದು ನೀವು ಯಾವ್ಯಾವುದೋ ಹಾಕ್ಕೊಂಡು ಏನೇನೋ ವೀಡಿಯೋಸ್ ಹಾಕ್ಕೊಂಡಿದ್ರೆ ಆಡಿಯನ್ಸ್ ಬಂದುಬಿಟ್ಟು ಕನ್ಫ್ಯೂಸ್ ಆಗಿಬಿಡುತ್ತೆ. ಆಮೇಲೆ ನಿಮ್ಮ ಚಾನಲ್ಲು ನೋಡಲ್ಲ, ಅವರು ಸಬ್ಸ್ಕ್ರೈಬ್ನು ಮಾಡಲ್ಲ, ಓಕೆನಾ? ಸೊ ಆಡಿಯನ್ಸ್ ಡಿಮ್ಯಾಂಡಲ್ಲಿ ವೀಡಿಯೋ ಮಾಡಿ, ಓಕೆನಾ? ಸೊ ನಮ್ಮದು ಐದನೇ ತಪ್ಪು ಬಂದುಬಿಟ್ಟು ಏನಂತಂದ್ರಪ್ಪ, ಆಡಿಯನ್ಸ್ನ ಎಂಗೇಜ್ಮೆಂಟ್ ಮಾಡದೇ ಇರೋದು, ಓಕೆನಾ? ಎಂಗೇಜ್ಮೆಂಟ್ ಮಾಡದೇ ಇರೋದಂದರೆ ಈಗ ಸ್ಟಾರ್ಟಿಂಗಲ್ಲಿ ತುಂಬ ಜನ ಬಂದುಬಿಟ್ಟು ವೀಡಿಯೋಸ್ ಎಲ್ಲ ಮಾಡ್ತೀರಾ, ಅವ್ರಿಗೆ ಕೆಲವೊಂದು ಕಮೆಂಟ್ಸ್ಗಳು ಬರುತ್ತೆ. ಈಗ ಅಂದ್ಕೊಳ್ಳಿ ನೀವು ವೀಡಿಯೋಸ್ ಮಾಡ್ತಾ ಇದ್ದೀರಾ, ಅದರಲ್ಲಿ ಒಂದು two hundred three hundred views ಬರ್ತಾ ಇದೆ, ಅದರಲ್ಲಿ ಅಟ್ಲೀಸ್ಟ್ ನಿಮಗೆ ಟೆನ್ ಕಮೆಂಟ್ಸ್ ಇಲ್ಲ ಟ್ವೆಂಟಿ ಕಮೆಂಟ್ಸ್ ನಿಮಗೆ ಬರ್ತಾ ಇದೆ ಅಂದ್ಕೊಳ್ಳಿ. ಅದನ್ನು ನೀವು ರಿಪ್ಲೈ ಮಾಡದೇ ಇರೋದು. ಸೊ ಅದನ್ನು ನೀವೇನಾದರೂ ರಿಪ್ಲೈ ಮಾಡಿಲ್ಲ ಅಂದರೆ ಅದು ಏನಾಗುತ್ತೆ, ನಿಮ್ಮದು ಆಡಿಯನ್ಸ್ ಏನಿದೆ ಎಂಗೇಜ್ಮೆಂಟ್ ಆಗಲ್ಲ, ಓಕೆನಾ? ನೀವು ಏನಾದರೂ ರಿ ಈ ರಿಪ್ಲೈ ಮಾಡಿದರೆ ಆಡಿಯನ್ಸ್ ಏನು ಎಂಗೇಜ್ ಆಗಿದೆ, ಕಮೆಂಟ್ಸ್ ನಿಮಗೆ ಕಳಿಸಿದ್ದಾರೆ, ಸೊ ಅದನ್ನು ರಿಪ್ಲೈ ಮಾಡಿ ನೀವೇನಾದರೂ ಅವ್ರ ಕ್ವಶನ್ಸ್ಗೆ ಏನಾದರೂ ಆನ್ಸರ್ ಏನಾದರೂ ಮಾಡಿದರೆ ಆಗ ಆಡಿಯನ್ಸ್ ಬಂದುಬಿಟ್ಟು ಎಂಗೇಜ್ಮೆಂಟ್ ಆಗುತ್ತೆ. ಸೊ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಯಾರೆಲ್ಲ ನಿಮಗೆ ಕಮೆಂಟ್ಸ್ ಮಾಡ್ತಾರೆ ಅವ್ರಿಗೆ ಕಮೆಂಟ್ಸ್ದು ರಿಪ್ಲೈ ಮಾಡಿ. ಬ್ಯಾಡ್ ಕಮೆಂಟ್ಸ್ ಬಂದೇ ಬರ್ತವೆ, ಬ್ಯಾಡ್ ಕಮೆಂಟ್ಸ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಸೊ ನಿಮಗೆ ಯೂಟ್ಯೂಬಲ್ಲಿ ಸಕ್ಸಸ್ಫುಲ್ ಆಗಬೇಕಂದ್ರೆ ಬ್ಯಾಡ್ ಕಮೆಂಟ್ಸು ಇರುತ್ತೆ, ಇಲ್ಲ ಒಳ್ಳೆ ಕಮೆಂಟ್ಸು ಇರುತ್ತೆ. ಸೊ ಬ್ಯಾಡ್ ಕಮೆಂಟ್ನ ಇಗ್ನೋರ್ ಮಾಡಿ, ಒಳ್ಳೆ ಕಮೆಂಟ್ ಯಾರು ಮಾಡಿರ್ತಾರೆ, ಲೈಕ್ ಕ್ವಶನ್ಸು ಡೌಟ್ಸ್ ಯಾರಾದರೂ ಕೇಳಿದರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಏನು ಮಾಡಿ ನೀವು ರಿಪ್ಲೈ ಮಾಡಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ, ಓಕೆನಾ? ಆಮೇಲೆ ಹೋಗ್ತಾ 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 ನಿಮಗೆ ಕಷ್ಟ ಆಗ್ಬೋದು, ಬಟ್ ಸ್ಟಾರ್ಟಿಂಗಲ್ಲಿ ಆದಷ್ಟು ಎಂಗೇಜ್ಮೆಂಟ್ ಆಗಿರಿ ಆಡಿಯನ್ಸ್ ಜೊತೆ. ಯಾರು ಕಮೆಂಟ್ ಮಾಡ್ತಾರೆ ಅವ್ರಿಗೆ ರಿಪ್ಲೈ ಮಾಡಿ, ಓಕೆನಾ? ದಯವಿಟ್ಟು ನೀವು ರಿಪ್ಲೈ ಮಾಡಿದಾಗನೇ ನಿಮ್ಮದು ಏನಾಗೋದು, ಎಂಗೇಜ್ಮೆಂಟ್ ಬಂದುಬಿಟ್ಟು ಆಡಿಯನ್ಸ್ ಜೊತೆ ಕನೆಕ್ಟ್ ಆಗೋದು, ಓಕೆನಾ ಗೈಸ್? ಇದಾಯಿತು ನಮ್ಮದು ಐದನೇ ತಪ್ಪು, ನೀವು ಕಮೆಂಟ್ಸ್ಗೆ ರಿಪ್ಲೈ ಮಾಡದೇ ಇರೋದು. ಬಟ್ ಈ ಏನು ಕಮೆಂಟ್ಸ್ಗೆ ರಿಪ್ಲೈ ಮಾಡದೇ ಇರ್ತೀರಲ್ಲ, ಆಗ ಎಂಗೇಜ್ಮೆಂಟ್ ಆಗಲ್ಲ, ರಿಪ್ಲೈ ಮಾಡಿ ಆದಷ್ಟು, ಓಕೆನಾ ಗೈಸ್? ಅದಾದಮೇಲೆ ನಮ್ಮದು ಆರನೇ ತಪ್ಪು ಬಂದುಬಿಟ್ಟು ಏನಂತಂದ್ರಪ್ಪ, ಅದಾದಮೇಲೆ ನಮ್ಮದು ಆರನೇ ತಪ್ಪು ಏನಂತಂದರೆ ಲೈಕ್ ಆಡಿಯೋ ಕ್ವಾಲಿಟಿ ಏನಿದೆ. ಸೊ ನಮ್ಮದು ಆರನೇ ತಪ್ಪು ಏನಂತಂದ್ರಪ್ಪ, ಪೂರ್ ಆಡಿಯೋ ಕ್ವಾಲಿಟಿ ಮತ್ತು ವಿಡಿಯೋ ಕ್ವಾಲಿಟಿ. ತುಂಬ ಜನ ಬಂದುಬಿಟ್ಟು ಏನು ಮಾಡ್ತಾರೆ, ಹೆಂಗೆ ಬೇಕು ಹಾಗೆ ಲೈಕ್ ಈಗ ಆಡಿಯೋ ಏನಾದರೂ ರೆಕಾರ್ಡ್ ಮಾಡ್ತಾಯಿದ್ರೆ ಅದ್ರಲ್ಲಿ ತುಂಬ ಸೌಂಡ್ ಇರುತ್ತೆ, ತುಂಬ ನಾಯ್ಸ್ ಇರುತ್ತೆ, ಹಾಗೆ ಬಂದುಬಿಟ್ಟು ಅಪ್ಲೋಡ್ ಮಾಡಿಬಿಡೋದು. ವಿಡಿಯೋ ಕ್ವಾಲಿಟಿನೂ ಬಂದುಬಿಟ್ಟು ಸರಿಯಾಗಿರಲ್ಲ. ಸೊ ನಿಮಗೆ ಕ್ಯಾಮ್ರಾನೇ ಬೇಕಂತ ನಿಮಗೆ ಅವಶ್ಯಕತೆ ಇಲ್ಲ, ಓಕೆ? ನಿಮಗೆ ಮೈಕ್ ಬೇಕಂತಲೇ ಅವಶ್ಯಕತೆ ಇಲ್ಲ. ಈಗ ತುಂಬ ಬಂದುಬಿಟ್ಟು ಅಪ್ಲಿಕೇಶನ್ಸ್ ಇದೆ, ನೀವು ಮೈಕ್ನ ಬ ಮೈಕ್ ಇಲ್ಲ ಅಂದವರು ಲೈಕ್ ನಾಯ್ಸ್ ಏನಾದರೂ ಬರ್ತಾಯಿದ್ರೆ ಅದರಲ್ಲಿ ನೀವು ರಿಮೂವ್ ಮಾಡ್ಬೋದು, ಬೆಟರ್ ಮಾಡ್ಬೋದು ನಿಮ್ಮ ವಾಯ್ಸ್ನ. ನಿಮಗೆ ಎಡಿಟಿಂಗ್ ಬಂದುಬಿಟ್ರೆ ನೀವು ಈಸಿಲಿ ಮಾಡ್ಕೋಬೋದು, ಓಕೆನಾ? ಸೊ ನಿಮಗೆ ಕ್ಯಾಮ್ರಾ ಬೇಕಂತಲೇ ಅವಶ್ಯಕತೆ ಇಲ್ಲ, ಒಂದು ಫೋನ್ ಇದ್ದರೆ ಸಾಕು, ಅದರಲ್ಲಿ ನೀವು ಈಸಿಲಿ ಬಂದುಬಿಟ್ಟು ಏನು ಮಾಡ್ಬೋದು, ರೆಕಾರ್ಡ್ ಮಾಡ್ಕೋಬೋದು. ನಿಮ್ಮದು ಏನಿದೆ ಶೂಟ್ ಮಾಡ್ಕೋಬೋದು. ಅದರಲ್ಲಿ ಶೂಟ್ ಮಾಡಿಕೊಂಡು ನೀವು ಫೋಕಸ್ ಮಾಡಬೇಕಾಗಿರೋದು ಯಾವುದ್ರ ಮೇಲೆ, ಮೊದಲು ಎಡಿಟಿಂಗ್ ಮೇಲೆ. ಅಟ್ಲೀಸ್ಟ್ ಒಂದು ಸ್ವಲ್ಪ ಬೇಸಿಕ್ ಎಡಿಟಿಂಗ್ ಆದರೂ ನೀವು ಕಲ್ತ್ಕೋಬೇಕು, ಓಕೆನಾ? ಆಡಿಯೋ ಎಡಿಟ್ ಮಾಡೋದು, ವಿಡಿಯೋ ಎಡಿಟ್ ಮಾಡೋದು ಸ್ವಲ್ಪ ಸ್ವಲ್ಪ ಆದರೂ ಕಲ್ತ್ಕೊಂಡು ನೀವು ಕಲ್ತ್ ಕಲಿತಾ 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 ಬಂದುಬಿಟ್ಟು ನಿಮಗೆ ಬಂದುಬಿಡುತ್ತೆ. ನನಗಂತೂ ಒಂಚೂರು ಎಡಿಟಿಂಗ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ ಈಗಿಂದ ಟೂ ಇಯರ್ಸ್ ಬ್ಯಾಕು, ಓಕೆನಾ? ನಾನೇನು ಮಾಡಿದೆ, ಒಂದು ಸ್ವಲ್ಪ ಎಡಿಟಿಂಗ್ಗೆ ಮತ್ತು ಆಡಿಯೋ ಎಡಿಟಿಂಗ್ಗೆ ಇದಕ್ಕೆಲ್ಲ ಟೈಮ್ ಕೊಟ್ಟು ಕಲಿತು ಈಗ ನಾನೇ ವೀಡಿಯೋಸ್ ಮಾಡಿ ಹಾಕ್ತೀನಿ, ಓಕೆನಾ? ಇನ್ನು ಬೇರೆಯವ್ರಿಗೆ ಯಾರಿಗಾದ್ರು ಎಡಿಟ್ ಮಾಡಿಕೊಡ್ಬೇಕಂದ್ರೆ ನಾನೇ ಎಡಿಟ್ ಮಾಡಿಕೊಡ್ತೀನಿ, ಓಕೆನಾ? ಸೊ ನೀವು ಒಂದು ನಿಮ್ಮ ಮನಸ್ಸಲ್ಲಿ ಇರಬೇಕು, ನಾನು ಇದನ್ನು ಕಲಿಬೇಕಂದ್ರೆ ಇದು ಕಲಿತೇ ಕಲಿಬೇಕಂತ ನಿಮ್ಮ ಮನಸ್ಸಲ್ಲಿದ್ದರೆ ನೀವು ಇದು ಮಾಡೇ ಮಾಡ್ತೀರಾ, ಓಕೆನಾ? ಸೊ ಇಲ್ಲ ತುಂಬ ಜನ ಬಂದುಬಿಟ್ಟು ಇರಲ್ಲ, ಇಲ್ಲ ಅದು ಯಾರು ಮಾಡ್ತಾರೆ ಅದು ಯಾರು ಮಾಡ್ತಾರೆ ಅಂದ್ಕೊಂಡಿದ್ರೆ ನೀವು ಏನು ಮಾಡೋಕ್ಕಾಗಲ್ಲ. ನಿಮ್ಮಲ್ಲಿ ಇರಬೇಕು, ನಾನು ಕಲಿಬೇಕು, ನಾನು ಮಾಡಬೇಕು ಅಂತ ನಿಮ್ಮಲ್ಲಿದ್ದರೆ ನೀವು ಕಲಿತೇ ಕಲಿತೀರ, ಓಕೆನಾ ಗೈಸ್? ಸೊ ಇದನ್ನು ಬಂದುಬಿಟ್ಟು ಬೆಟರ್ ಮಾಡಿ, ಬೆಟರ್ ಮಾಡಿ ಮಾಡಿದ್ರೇ ನೀವು ಆಡಿಯನ್ಸ್ ಬಂದುಬಿಟ್ಟು ನಿಮ್ಮ ವೀಡಿಯೋನ ನೋಡೋದು. ಇಲ್ಲ ಅಂದರೆ ನಿಮಗಿಂತ ಬೆಟರ್ ಯಾರು ಮಾಡಿರ್ತಾರೆ ಆ ಬೆಟರ್ ವೀಡಿಯೋಸ್ಗಳನ್ನ ಹುಡ್ಕೊಂಡು ಆಡಿಯನ್ಸ್ ಹೋಗ್ತಾರೆ, ಓಕೆನಾ? ಈಗಂತೂ ತುಂಬಾ ಕಾಂಪಿಟೇಷನ್ ಇದೆ ಯೂಟ್ಯೂಬಲ್ಲಿ. ಸೊ ಆದಷ್ಟು ಬೆಟರ್ ಆಡಿಯೋ ಕ್ವಾಲಿಟಿ ಕೊಡಿ ಆಡಿಯನ್ಸ್ಗೆ. ವೀಡಿಯೋದು ಬಂದುಬಿಟ್ಟು ಅಟ್ಲೀಸ್ಟ್ ನಿಮ್ಮದು ವೀಡಿಯೋ ಕ್ವಾಲಿಟಿ ಪೂರ ಆಗಿದ್ರೂ ಪರವಾಗಿಲ್ಲ, ನಿಮ್ಮದು ಆಡಿಯೋ ಕ್ವಾಲಿಟಿ ಬಂದುಬಿಟ್ಟು ಬೆಟರ್ ಆಗಿರಬೇಕು. ಯಾಕಂದರೆ ಈಗ ಕೆಲವೊಬ್ರು ಬಂದುಬಿಟ್ಟು ವೀಡಿಯೋ ನೋಡದೆ ಬರೀ ಆಡಿಯೋನೇ ಕೇಳಿಸ್ಕೊಳ್ತಾರೆ, ಓಕೆನಾ? ಆಡಿಯೋ ಕ್ವಾಲಿಟಿನೇ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿ, ಓಕೆನಾ ಗೈಸ್? ಇದಾಯಿತು ನಮ್ಮದು ಏಳನೇ ತಪ್ಪು. ಇದಾಯಿತು ನಮ್ಮದು ಆರನೇ ತಪ್ಪು, ಓಕೆನಾ? ಸೊ ಏಳನೇ ತಪ್ಪು ಬಂದುಬಿಟ್ಟು ಆಡಿಯನ್ಸ್ಗಳು ಮಾಡೋದು ಏನಂದರೆ ಸ್ಟಾರ್ಟಿಂಗಲ್ಲಿ ಬೋರಿಂಗ್ ಮಾಡೋದು, ಓಕೆನಾ? ಸ್ಟಾರ್ಟಿಂಗಲ್ಲಿ ಬೋರಿಂಗ್ ಮಾಡೋದಂದರೆ ಈಗ ಅಂದ್ಕೊಳ್ಳಿ ಇಂಟ್ರಡ್ಯೂಸ್ ಮಾಡೋದು ನಿಮ್ಮ ಬಗ್ಗೆ ನೀವೇ, ಓಕೆನಾ? ಸೊ ಹೆಲೋ ಗಾಯ್ಸ್, ನನ್ನ ಹೆಸರು ಹೀನಾ, ನಾನು ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತ. ಸೊ ಯಾರೂ ಬಂದುಬಿಟ್ಟು ಈ ನಿಮ್ಮ ಭಾಷಣನ ಕೇಳೋಕೆ ಬಂದಿಲ್ಲ. ಸೊ ನೀವು ಏನು ಮಾಡಬೇಕು, ಸ್ಟಾರ್ಟಿಂಗಲ್ಲಿ ನಿಮ್ಮ ಪಾಯಿಂಟಿಗೆ ಬಂದುಬಿಡಿ. ಸೊ ಹೆಲೋ ಗಾಯ್ಸ್, ನಾನು ಇಲ್ಲಿರೋದು ಅಲ್ಲಿರೋದು, ನನ್ನ ಹೆಸರು ಇದು ಅದು ಇದು ಅಂತ ಹೇಳೋ ಬದಲಿ ನೀವು ಸ್ಟಾರ್ಟಿಂಗೇ ಪಾಯಿಂಟಿಗೆ ಬಂದುಬಿಡಿ. ಸೊ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿಂದು ಇಷ್ಟು ಮಿಸ್ಟೇಕ್ ಇದೆ, ಈಗ ನಾನು ಸ್ಟಾರ್ಟಿಂಗಲ್ಲಿ ಹೆಂಗೆ ಹೇಳಿದೆ, ಸೊ ಆ ಥರ ಬಂದುಬಿಟ್ಟು ನೀವು ಮಾಡಿ. ಆಗೇನಾಗುತ್ತೆ, ನಿಮ್ಮದು ಬೋರಿಂಗ್ ಆಗಲ್ಲ, ಆಡಿಯನ್ಸ್ ಬೋರ್ ಆಗಲ್ಲ. ನೀವು ಸ್ಟಾರ್ಟಿಂಗಲ್ಲೇ ಬೋರಿಂಗ್ ಮಾಡಿಬಿಟ್ಟೆ ಮುಂದಕ್ಕೆ ಬಂದುಬಿಟ್ಟು ನಿಮ್ಮ ವೀಡಿಯೋನ ನೋ ನೋಡಲ್ಲ ಯಾವ ಆಡಿಯನ್ಸು. ನೀವು ಸ್ಟಾರ್ಟಿಂಗ್ ಬಂದುಬಿಟ್ಟು ಆ ಥರ್ಟಿ ಸೆಕೆಂಡ್ ಏನಿರುತ್ತೆ ಇಂಟ್ರೋ, ಅದನ್ನು ನೀವು ಬೋರಿಂಗ್ ಮಾಡದೆ ಚೆನ್ನಾಗಿ ವೀಡಿಯೋನ ಮಾಡಿದರೆ, ಆಡಿಯನ್ಸ್ನ ನಿಮ್ಮ ಕಡೆ ಎಳ್ಕೊಂಡ್ರೆ, ಆಗ ನೀವು ಮಧ್ಯದಲ್ಲಿ ಎಲ್ಲಾದರೂ ಬೋರ್ ಮಾಡಿದ್ರೂ ಆಡಿಯನ್ಸ್ ಬಂದುಬಿಟ್ಟು ನೋಡಿಬಿಡ್ತಾರೆ. ಬಟ್ ನೀವು ಇಲ್ಲಿ ಸ್ಟಾರ್ಟಿಂಗಲ್ಲೇ ಬೋರ್ ಮಾಡಿಬಿಟ್ರೆ ಆಡಿಯನ್ಸ್ ಬಂದುಬಿಟ್ಟು ಮುಂದೆ ನಿಮ್ಮ ವೀಡಿಯೋ ಬಂದುಬಿಟ್ಟು ಸ್ಕಿಪ್ ಮಾಡಿಬಿಡುತ್ತೆ, ಓಕೆನಾ? ಆಡಿಯನ್ಸ್ ನೋಡಲ್ಲ, ಓಕೆನಾ? ಆದಷ್ಟು ನೀವು ಸ್ಟಾರ್ಟಿಂಗು ಕೆಲವೊಬ್ರು ಇಂಟ್ರೋ ವೀಡಿಯೋ ಅದೆಲ್ಲ ಹಾಕ್ತೀರಾ, ಬಟ್ ಅದನ್ನೆಲ್ಲ ಹಾಕಕ್ಕೆ ಹೋಗಬೇಡಿ. ಇಂಟ್ರೋ ವೀಡಿಯೋ ಎಲ್ಲ ಯಾರೂ ನೋಡೋಕೆ ಇಷ್ಟನೇ ಪಡಲ್ಲ. ಸ್ಟಾರ್ಟಿಂಗ್ಗೆ ಪಾಯಿಂಟಿಗೆ ಬನ್ನಿ ನೀವು, ಓಕೆನಾ? ಸ್ಟಾರ್ಟಿಂಗ್ಗೆ ಪಾಯಿಂಟಿಗೆ ಬಂದುಬಿಟ್ಟು ಆಡಿಯನ್ಸ್ದು ಏನು ವಿಷಯ ಇದೆ ಅದನ್ನು ತಿಳಿಸ್ಕೊಡಿ, ಓಕೆನಾ? ಯಾವುದೇ ಕಾರಣಕ್ಕೂ ಆಡಿಯನ್ಸ್ಗಳಿಗೆ ಸ್ಟಾರ್ಟಿಂಗಲ್ಲೇ ಬೋರಿಂಗ್ ಮಾಡೋಕ್ಕೆ ಹೋಗಬೇಡಿ. ವಿಷಯ ಏನಿದೆ ಅದು ಡೈರೆಕ್ಟಾಗಿ ವಿಷಯಕ್ಕೆ ಬನ್ನಿ.
ಓಕೆನಾ ಗೈಸ್, ಇದಾಯಿತು ನಮ್ಮದು ಏಳನೇ ತಪ್ಪು. ಸೊ ಎಂಟನೇ ತಪ್ಪು ಬಗ್ಗೆ ನಾವು ಮಾತಾಡೋದಾದರೆ watch time strategy. Watch time strategy ಅಂದರೆ ಏನಂದರೆ, ಈಗ ತುಂಬ ಜನ ಬಂದ್ಬಿಟ್ಟು ಲಾಂಗ್ ವೀಡಿಯೋ ಮಾಡ್ತೀರಾ, ಬಟ್ ಅದರಲ್ಲಿ ಅವ್ರಿಗೆ ವಾಚ್ ಟೈಮೇ ಸಿಗಲ್ಲ. ಏನಕ್ಕೆ? ಆಡಿಯನ್ಸು ಸ್ಕಿಪ್ ಮಾಡಿಬಿಡ್ತಾರೆ, ನೋಡಲ್ಲ ವೀಡಿಯೋ. ಬಟ್ ನೀವು ಏನು ವೀಡಿಯೋ ಮಾಡ್ತಾ ಇದ್ದ ಮಾಡ್ತಾ ಇದ್ದೀರೋ ಅದು ಆಡಿಯನ್ಸ್ ನೋಡಬೇಕಂದ್ರೆ ಅದು ಏನು ವಿಷಯ ಇದೆ ಕರೆಕ್ಟಾಗಿ ಹೇಳಿ, ಓಕೆನಾ? ಅದು ಬಿಟ್ಟು ಏನೇನೋ ವಿಷಯನೇ ಬೇರೆ, ನೀವು ಟೈಟಲ್ ಥಂಬ್ನೇಲಲ್ಲೇ ಬೇರೆ ಏನೋ ಹಾಕಿದ್ದೀರಾ, ಬಟ್ ವೀಡಿಯೋದಲ್ಲೇ ಬೇರೆ ಏನು ಹಾಕಿದ್ದೀರಾ ಅಂದರೆ ಆಗ ಬಂದುಬಿಟ್ಟು ಆಡಿಯನ್ಸ್ ಕ್ಲಿಕ್ ಮಾಡ್ತಾರೆ, ಬಟ್ ಇದರಿಂದ ನಿಮಗೆ ವಾಚ್ ಟೈಮ್ ಸಿಗಲ್ಲ, ಕಂಪ್ಲೀಟ್ ಮಾಡಲ್ಲ ಆಡಿಯನ್ಸ್, ನಿಮ್ಮ ವೀಡಿಯೋ ಕಂಪ್ಲೀಟಾಗಿ ನೋಡಲ್ಲ, ಸ್ಟಾರ್ಟಿಂಗಲ್ಲೇ ಸ್ಕಿಪ್ ಮಾಡಿ ಹೋಗ್ಬಿಟ್ಟಿರ್ತಾರೆ. ಯಾಕಂದರೆ ನೀವು ಥಂಬ್ನೇಲಲ್ಲೇ ಬೇರೆ ಏನೋ ತೋರಿಸ್ತಿರ್ತೀರ, ಟೈಟಲಲ್ಲೇ ಬೇರೆ ಏನೋ ಕೊಟ್ಟಿರ್ತೀರ, ಬಟ್ ವೀಡಿಯೋನೇ ಏನೋ ಇರುತ್ತೆ. ಇದರಿಂದ ಏನಾಗುತ್ತೆ, ಆಡಿಯನ್ಸ್ ಅಂತೂ ನಿಮಗೆ ಕ್ಲಿಕ್ ಮಾಡ್ತಾರೆ, ಓಕೆನಾ, ಓ ಇದು ವಿಷಯ ಇರ್ಬೋದು ಅಂತ. ಬಟ್ ನೀವು ವೀಡಿಯೋದಲ್ಲಿ ಬೇರೆ ಏನೋ ಹೇಳಿರ್ತೀರ, ಇದರಿಂದ ಏನಾಗುತ್ತೆ, ನಿಮ್ಮದು ಕಂಪ್ಲೀಟ್ ಡೌನ್ ಆಗಿಬಿಡುತ್ತೆ. ಏನು ಡೌನ್ ಆಗಿಬಿಡುತ್ತೆ? ಸಿ ಟಿ ಆರ್, ಓಕೆನಾ? ಸೊ ಇದ್ರ ನೀವೇನು ಮಾಡಬೇಕು, ಈಗ ಟೈಟಲ್ ಥಂಬ್ನೇಲಲ್ಲಿ ನೀವು ಏನು ಕೊಟ್ಟಿರ್ತೀರ ಅದೇರ್ದು ರಿಲೇಟೆಡ್ ವೀಡಿಯೋನೇ ಇರಬೇಕು ನಿಮ್ಮ ವೀಡಿಯೋದಲ್ಲಿ, ಓಕೆನಾ? ಅದು ಬಿಟ್ಟು ಬೇರೆ ಟಾಪಿಕ್ ಬಗ್ಗೆ ಇರಬಾರ್ದು, ಓಕೆನಾ? ಸೊ ನಿಮ್ಮ ತಮ್ನೈಲು ಮತ್ತು ಟೈಟಲ್ಲು ಏನು ನೋಡಿ ಆಡಿಯನ್ಸ್ ಬಂದಿರ್ತಾರೆ ಅದರ ರಿಲೇಟೆಡೇ ವೀಡಿಯೋ ಆಡಿಯನ್ಸ್ಗೆ ಸಿಗಬೇಕು, ಅದು ಬಿಟ್ಟು ಬೇರೆ ಟೈಪ್ ವೀಡಿಯೋಸು ಇರಬಾರ್ದು, ಓಕೆನಾ ಗೈಸ್? ಇದಾಯಿತು ಎಂಟನೇ ತಪ್ಪು ನಮ್ಮದು, ಓಕೆನಾ? ಒಂಬತ್ತನೇ ತಪ್ಪು ಯೂಶ್ವಲಿ ಏನು ಮಾಡ್ತಾರಂದರೆ ಫಾಲೋ ಮಾಡ ಟ್ರೆಂಡಿಂಗ್ನ ಫಾಲೋ ಅಪ್ ಮಾಡದೇ ಇರೋದು, ಓಕೆನಾ? ಸೊ ನೀವು ತುಂಬ ಜನ ಬಂದುಬಿಟ್ಟು ವೀಡಿಯೋಸ್ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಾರೆ ಅವರಲ್ಲಿ ಒಂದು ಅವರೇಜ್ ವ್ಯೂಸ್ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. ಬಟ್ ನೀವು ಇಲ್ಲಿ ಟ್ರೆಂಡಿಂಗ್ ಯೂಸ್ ಮಾಡಿಲ್ಲ ಅಂದರೆ ನಿಮಗೆ ಪುಷ್ ಸಿಗಲ್ಲ. ನೀವು ಏನಾದರೂ ಟ್ರೆಂಡಿಂಗ್ದು ಕ್ಯಾಚ್ ಮಾಡಿಕೊಂಡು ಆ ಟ್ರೆಂಡಿಂಗ್ ವೀಡಿಯೋಸ್ ಏನಾದರೂ ನೀವು ಮಾಡಿದರೆ ಆಗ ನಿಮಗೆ ಪುಷ್ ಸಿಗುತ್ತೆ, ಓಕೆನಾ? ಈಗ ನೀವು ಓಡ್ತಾ ಇದ್ದರೆ ಏನಾದರೂ ನಿಮಗೆ ಪುಷ್ ಸಿಕ್ಕಿದ್ರೆ ನೀವೇನು ಮಾಡ್ತೀರಾ, ಓಡ್ತಾನೆ ಇರ್ತೀರ ಅಲ್ವಾ? ಸೊ ಇದೇ ಥರ ಟ್ರೆಂಡಿಂಗ್ ಟಾಪಿಕಲ್ಲೂ ನೀವು ವರ್ಕ್ ಮಾಡಬೇಕು. ಈಗ ಯೂಟ್ಯೂಬಲ್ಲಿ ಏನಾದರೂ ಒಂದು ಟ್ರೆಂಡಿಂಗ್ದು ಬರ್ತಾನೆ ಇರುತ್ತೆ, ಓಕೆನಾ? ಆಗ ಮಧ್ಯ ಮಧ್ಯದಲ್ಲಿ ಆ ಟ್ರೆಂಡಿಂಗ್ ಬಗ್ಗೆನೂ ನೀವು ವೀಡಿಯೋಸ್ಗಳನ್ನ ಮಾಡಬೇಕು. ಇದರಿಂದ ಏನಾಗುತ್ತೆ, ನಿಮ್ಮದು ಪುಷ್ ಅಪ್ ಸಿಗುತ್ತೆ, ನಿಮ್ಮ ಚಾನಲ್ಗೆ ಪುಷ್ ಸಿಗುತ್ತೆ ಆದಷ್ಟು, ಓಕೆನಾ? ಸೊ ಆದಷ್ಟು ಬಂದ್ಬಿಟ್ಟು ಟ್ರೆಂಡಿಂಗ್ದು ಯೂಸ್ ಮಾಡಿ, ಟ್ರೆಂಡಿಂಗ್ ವೀಡಿಯೋಸ್ದು ಲಾಂಗ್ ವೀಡಿಯೋ ಆಗಲಿ ಶಾರ್ಟ್ ವೀಡಿಯೋ ಆಗಲಿ ಏನು ಟ್ರೆಂಡಿಂಗಲ್ಲಿ ನಡೀತಿದೆ ಅದನ್ನು ನೋಡಿಕೊಂಡು ವೀಡಿಯೋನ ಮಾಡಿ, ಓಕೆನಾ ಗೈಸ್? ಅದಾದಮೇಲೆ ಹತ್ತನೇ ತಪ್ಪು ಬಂದ್ಬಿಟ್ಟು ಏನು, ಪೇಷನ್ಸ್ ಇಡದೆ ಇರೋದು. ನೀವು ಇದನ್ನು ಪೇಷನ್ಸ್ ಏನಾದರೂ ನೀವು ಇಟ್ಟಿಲ್ಲ ಅಂದರೆ ನೀವು ಯೂಟ್ಯೂಬರ್ ಆಗಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? ಪೇಷನ್ಸ್ ಇರಬೇಕು ನಿಮ್ಮಲ್ಲಿ. ತುಂಬ ಜನ ಏನು ಮಾಡ್ತೀರಾ, ಒನ್ ಮಂತು ಟೂ ಮಂತು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತೀರಾ, ಹಾಕ್ತೀರಾ, ಮತ್ತು ಅವ್ರಿಗೆ ವ್ಯೂಸ್ ಸಿಗಲ್ಲ, ಏನು ರೆಸ್ಪಾನ್ಸು ಸಿಗಲ್ಲ, ಅವ್ರೇನು ಮಾಡ್ತಾರೆ, ಕ್ವಿಟ್ ಮಾಡಿಬಿಡ್ತಾರೆ. ಬಂದುಬಿಟ್ಟು ನೈಂಟಿ ಪರ್ಸೆಂಟ್ ಜನ ಏನಕ್ಕೆ ಕ್ವಿಟ್ ಮಾಡ್ತಾರೆ ಯೂಟ್ಯೂಬ್ ಅಂದರೆ ಅವರಲ್ಲಿ ಪೇಷನ್ಸ್ ಇರಲ್ಲ, ಓಕೆನಾ? ಯೂಟ್ಯೂಬೇ ಬಂದುಬಿಟ್ಟು ಹೇಳಿದೆ, ನೈಂಟಿ ಪರ್ಸೆಂಟ್ ಯೂಟ್ಯೂಬರ್ಸ್ ಏನಕ್ಕೆ ಏನಕ್ಕೆ ಕ್ವಿಟ್ ಮಾಡ್ತಾರೆ ಅಂದರೆ ಅವರಲ್ಲಿ ಪೇಷನ್ಸ್ ಇರಲ್ಲ. ನಿಮ್ಮಲ್ಲಿ ಪೇಷನ್ಸ್ ಇದ್ದರೆ ನೀವು ಆರಾಮಾಗಿ ಯೂಟ್ಯೂಬಲ್ಲಿ ಸಕ್ಸಸ್ಫುಲ್ ಆಗ್ಬೋದು, ಬಟ್ ಪೇಷನ್ಸ್ ಇರಬೇಕು, ಓಕೆನಾ? ಪೇಷನ್ಸ್ ಇದ್ದಷ್ಟು ಆದಷ್ಟು ಒಳ್ಳೆಯದು ನಿಮಗೆ. ಸೊ ಪೇಷನ್ಸ್ ಆಗಿ ವರ್ಕ್ ಮಾಡಿ. ಈಗ ಸ್ಟಾರ್ಟಿಂಗಲ್ಲಿ ನಿಮಗೆ ಏನು ರೆಸ್ಪಾನ್ಸ್ ಸಿಕ್ಕಿಲ್ಲ, ಅಷ್ಟು ವ್ಯೂಸ್ ಸಿಕ್ಕಿಲ್ಲ ಅಂದರೆ ಬಿಡಿ. ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ವರೆಗಾದರೂ ನೀವು ಏನು ಅಂದ್ಕೊಂಡು ವೀಡಿಯೋಸ್ ಹಾಕಿ ಅಂದರೆ ಯೂಟ್ಯೂಬಲ್ಲಿ ನಾನು ಕಲಿತಾ ಇದ್ದೀನಿ, ಯೂಟ್ಯೂಬಲ್ಲಿ ಈಗ ನಾನು ಸ್ಟಾರ್ಟಿಂಗಲ್ಲಿ ಕಲಿತಾ ಇದ್ದೀನಿ, ನಾನು ಟ್ರೈನಿಂಗ್ ಆಗ್ತಾಯಿದೆ ಅಂದ್ಕೊಳ್ಳಿ, ಓಕೆನಾ? ಆ ಸಿಕ್ಸ್ ಮಂತ್ವರೆಗೂ ನಾನು ಟ್ರೈನಿಂಗ್ ಮಾಡ್ತಾಯಿದ್ದೀನಿ. ಸಿಕ್ಸ್ ಮಂತ್ ಆದಮೇಲಿಂದ ಬೇಕಿದ್ದರೆ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು, ನನ್ನಲ್ಲಿ ವ್ಯೂಸ್ ಇಷ್ಟು ಬರ್ತಿದೆ, ಏನು ಎಷ್ಟು ವಾಚ್ ಟೈಮ್ ಸಿಗ್ತಿದೆ ಅಂತ ನೀವು ಆಗ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬೋದು, ನನ್ನ ಚಾನಲ್ ಯಾವಾಗ ಹೋಗಿ ಮಾನಿಟೈಸೇಷನ್ ಆಗುತ್ತೆ ಅಂತ. ಈಗ ಸ್ಟಾರ್ಟಿಂಗು ಸಿಕ್ಸ್ ಮಂತ್ವರೆಗೂ ನಾನು ಟ್ರೈನ್ ಮಾಡ್ತಾ ಇದ್ದೀನಿ, ಇಲ್ಲ ನಾನು ಕಲಿತಾ ಇದ್ದೀನಿ ಅಂದ್ಕೊಂಡೆ ಯೂಟ್ಯೂಬಲ್ಲೇ ವೀಡಿಯೋಸ್ ಹಾಕಿ. ನನ್ನ ಚಾನೆಲ್ ಮಾನಿಟೈಸೇಷನ್ ಆಗಬೇಕು ಅಂತ ವೀಡಿಯೋಸ್ನ ಹಾಕಬೇಡಿ, ಓಕೆನಾ? ನಾನು ಕಲಿತಾ ಇದ್ದೀನಿ ಕೆಲಸ, ಕಲ್ತ ಮೇಲೆ ಆಮೇಲೆ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ ಇದನ್ನು ನೆನೆಸ್ಕೊಂಡು ನೀವೇನಾದರೂ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಏನಾಗುತ್ತೆ, ನಿಮ್ಮದು ಚಾನಲ್ ಬಂದುಬಿಟ್ಟು ಈಸಿಲಿ ಮಾನಿಟೈಸೇಷನ್ ಆಗಿಬಿಡುತ್ತೆ, ಓಕೆನಾ? ಸೊ ಈ ಇಷ್ಟು ತಪ್ಪು ಬಂದುಬಿಟ್ಟು ನಾನು ಹೇಳ್ಕೊಟ್ನಲ್ಲ ಒಂದೊಂದಾಗಿ, ಇಷ್ಟು ತಪ್ಪು ಬಂದುಬಿಟ್ಟು ನೀವು ಮಾಡಬೇಡಿ. ನೀವು ಇದನ್ನು ಮಾಡಿದರೆ ನೀವು ಯೂಟ್ಯೂಬಲ್ಲಿ ಬಂದುಬಿಟ್ಟು ಸಕ್ಸಸ್ಫುಲ್ ಆಗೋಕ್ಕಾಗಲ್ಲ. ಸೊ ಏನೇ ತಪ್ಪು ನೀವು ಇದು ಹತ್ತು ತಪ್ಪಲ್ಲಿ ಯಾವ ತಪ್ಪು ಮಾಡ್ತಾಯಿದ್ರೂ ಅದನ್ನು ಆ ಮಿಸ್ಟೇಕ್ನ ಆಗಾಗಲೇ ಕರೆಕ್ಟ್ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ. ಅದಾದಮೇಲೆ ಮುಂದಕ್ಕೆ ಏನಿದೆ ನಿಮ್ಮ ವೀಡಿಯೋಸ್ ಮೇಲೆ ಫೋಕಸ್ ಮಾಡಿ, ಕರೆಕ್ಟ್ ನೀಶ್ ಮೇಲೆ ಫೋಕಸ್ ಮಾಡಿ, ವೀಡಿಯೋ ಕ್ವಾಲಿಟಿ, ಆಡಿಯೋ ಕ್ವಾಲಿಟಿ ಎಲ್ಲದ್ರ ಮೇಲೆ ಫೋಕಸ್ ಮಾಡಿ. ಮೇಯ್ನಾಗಿ ಥಂಬ್ನೈಲ್, ಟೈಟಲ್ ಮೇಲೆ ಫೋಕಸ್ ಮಾಡಿ ಮತ್ತು ಎಸ್ ಇ ಒ ಮೇಲೆ ಕೂಡ ಫೋಕಸ್ನ ಮಾಡಿ, ಓಕೆನಾ ಗೈಸ್? ಸೊ ಗೊತ್ತಾಯ್ತಲ್ಲ ಅಂತೂ ನಿಮ್ಮ ಬಗ್ಗೆ ಏನ ಅಂತೂ ನಿಮಗೆ ಇದರ ರಿಲೇಟೆಡ್ ಏನಾದರೂ ಕ್ವಶನ್ಸ್ ಇದ್ದರೆ, ಇಲ್ಲ ಬೇರೆ ಏನಾದರೂ ತಪ್ಪೇನಾದರೂ ಇದ್ದರೆ, ನಿಮ್ಮ ಒಪಿನಿಯನ್ ಏನಾದರೂ ಇದ್ದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ರಿಪ್ಲೈನ ಮಾಡ್ತೀನಿ, ಓಕೆನಾ ಗೈಸ್? ಗೊತ್ತಾಯ್ತಲ್ಲ? ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.